ನಂಬ ನ್ಯೂಸ್ಗೆ ಸ್ವಾಗತ ನನ್ನ ಸೋನಿಕಾ ಸುದೇಶ್ ಮೊದಲಿಗೆ ಮುಖ್ಯಾಂಶಗಳು ಸುಸಂಧಿತ ನೂತನ ಕಾಂಪ್ಲೆಕ್ಸ್ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಜಿಲ್ಲಾ ಉಸ್ತುವಾರಿ ಕಾರ್ಯಾಲಯಕ್ಕೆ ನುಗ್ಗಿದ ಮಳೆ ನೀರು ದಸರಾ ಸಿಎಂ ಕಪ್ ಬಾಕ್ಸಿಂಗ್ ವಿಭಾಗದಲ್ಲಿ ಬೀದರ್ಗೆ ಏಳು ಪದಕ ರಸ್ತೆ ಗುಂಡಿಗಳನ್ನು ಬೇಗ ಸರಿಪಡಿಸಲು ಅಧಿಕಾರಿಗೆ ಸೂಚನೆ ನೀಡಿದ ಶಾಸಕ ಶೈಲೇಂದರ್ ಬೆಲ್ದಾಳೆ ಸುದ್ದಿಯ ವಿವರಗಳು ಬೀದರ್ ದಕ್ಷಿಣ ಕ್ಷೇತ್ರದ ಮನ್ನೆಕೆಡಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಮುಖ್ಯ ರಸ್ತೆ ಪಕ್ಕದಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಸುಸಜ್ಜಿತ ಕಾಂಪ್ಲೆಕ್ಸ್ ಕಟ್ಟಡಕ್ಕೆ ಇಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು ಬಳಿಕ ಮಾತನಾಡಿದ ಅವರು ಬೀದರ್ ದಕ್ಷಿಣ ಕ್ಷೇತ್ರದ ಮನ್ನೆಕಿಳಿ ಗ್ರಾಮದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಮುಂಭಾಗದಲ್ಲಿದ್ದ ಅನಧಿಕೃತ ಶೆಡ್ಡಿನ ಮಳಿಗೆಗಳು ಗ್ರಾಮ ಪಂಚಾಯಿತಿಯಿಂದ ತೆರವು ಮಾಡಲಾಗಿತ್ತು ಇದೀಗ ಗ್ರಾಮ ಪಂಚಾಯಿತಿ ವತಿಯಿಂದ ಸುಸಜ್ಜಿತ ಕಾಂಪ್ಲೆಕ್ಸ್ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿ ಉತ್ತಮವಾಗಿ ಶೀಘ್ರ ಪೂರ್ಣಗೊಳಿಸಬೇಕು ಎಂದು ಸೂಚಿಸಿದರು ಇದೀಗ ಆ ಸ್ಥಳದಲ್ಲಿ ನಡೆಸುತ್ತಿದ್ದ ಅಂಗಡಿಯ ವ್ಯಾಪಾರಸ್ಥರಿಗೆ ಅಂಗಡಿ ನೀಡಲು ಸೂಚನೆ ನೀಡಲಾಗಿದೆ ಯಾರೂ ಸಹ ಭಯಪಡುವ ಅವಶ್ಯಕತೆ ಇಲ್ಲ ಅಂಗಡಿ ಕಳೆದುಕೊಂಡವರಿಗೆ ಶೀಘ್ರದಲ್ಲೇ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಮಿಸಲಿರುವ ಕಾಂಪ್ಲೆಕ್ಸ್ನಲ್ಲಿ ಅಂಗಡಿ ಬಡಿಗೆಗೆ ನೀಡಲಾಗುವುದು ಎಲ್ಲರಿಗೂ ನ್ಯಾಯ ಒದಗಿಸುವಂತೆ ಭರವಸೆ ನೀಡಿದರು ಮನೆ ಈಗಾಗಲೇ ರಸ್ತೆ ಚರಂಡಿ ಕುಡಿಯುವ ನೀರು ವಿದ್ಯುತ್ ದ್ವೀಪ ಅಳವಡಿಸಲು ಹೆಚ್ಚಿನ ಅನುದಾನ ನೀಡಲಾಗಿದೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅನುದಾನ ನೀಡಿ ಮೂಲ ಸೌಕರ್ಯ ನೀಡಿ ಹೆಚ್ಚಿನ ಅಭಿವೃದ್ಧಿಪಡಿಸಲಾಗುವುದು ಎಂದು ಹೇಳಿದರು. నేನೆ ಬಂತ ಕೇಗೋ ಕರ್ বল್ರೋ ಫಸ್ಟ್ ಮೇ ಬೇಬಿ ಔರ್ ಏಕ್ ಬಾರ್ ಬೋಲ್ತೂ ಜೋ ದುಕಾನ್ ಪಾಪ گئے تھے ಜೋ اُنಕೆ ಫ್ಯಾಮಿಲಿಯಾ ಪ್ರಾಬ್ಲಮ್ ಮೇ ವೋ ಭಿ ಫಸ್ಟ್ ಮೇ ಇಸ್ ಮೇ ಔರ್ اُنಕ ಜೋ ಭಿ ಉನೋ ಪಂಚಾಯತ್ ಕಾ ಜೋ ಫಿಕ್ಸ್ ಕರ್ತೆ ಅಮೌಂಟ್ ಉಸ್ತುನೋ ರೆಡಿ ہونا ಸಹಭಿ ಉನ್ಕ ಭಿ ಕ್ಯೋಂಕಿ ಉನ್ಕ ಭಿ ಚಲ್ನಾ ಪಂಚಾಯತ್ ಭಿ ಎಕನಮಿಕಲಿ ಸ್ಟ್ರಾಂಗ್ ہونا ಯೇ ಮೇರಾ ಏಕ್ ಹಿ ಮೋಟೋ ಹೈ जिसको जिसको एक एक जो शॉप जो रूल्स एंड रेगुलेशन है उनका जो शॉप में अभी होटल है सरकारी दुकान है इनके थोड़े कटिंग दुकान थे दूसरे दूसरे होटल आते जिसको कितना जगह होना उतना जगह पंचायत से अलॉट करते पी हो अध्यक्ष हो सभी मेंबर हो और तालुका पंचायत सभी मिलकर उसमें सभी सहकार होना अभी एक काम कर रहा है एक जन कंप्लेंट करे तो फिर डेवलपमेंट रुक जाता है मेरे, के तो तो मेरे क्या तुम लोग झगड़ा करे तो मैं घर में बैठ तो मेरे बैठता परेशान होते पंचायत वाले लोग परेशान आते जो बैठे थे जो डेवलपमेंट के लिए पंचायत मेंबर है में सभी जने एकजुट के जो होने के लिए सहकार करना बोलकर मैं विनती करता हूँ इतना ही अच्छा दिखता सरकारी नहीं के सामने झोपड़ी दिखे तो अच्छा नहीं दिखता जब भी छत होता तो अच्छा कॉम्प्लेक्स होता तो हॉस्पिटल को भी अच्छा ब्यूटिफिकेशन दिखता ब्यूटीफुल दिखता और और बश सर्कल के पास भी अंबेडकर सर्कल है सभी थोड़ा अभी आगे डेवलपमेंट करेंगे अभी स्ट्रीट लाइट आता बीच में अभी अभी दो तीन महीने में डिवाइड करके स्ट्रीट लाइट भी बिठाने वाला हूँ मैं ಬೀದರ್ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಭಾರಿ ಮಳೆಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯ ನೀರಿನಲ್ಲಿ ಮುಳುಗಿದೆ ಸರ್ಕಾರದ ಕಚೇರಿಗೆ ಯಾವುದೇ ತರಹದ ಕಾಳಜಿ ನೀಡಲಾಗುತ್ತಿಲ್ಲ ಅನೇಕ ಬಾರಿ ನಗರಸಭೆ ಹಾಗೂ ಸಚಿವ ರಾಹಿಂ ಖಾನ್ ಅವರಿಗೆ ಪತ್ರ ಬರೆದರೂ ಯಾವುದೇ ಉಪಯೋಗವಾಗಿಲ್ಲ ಕನ್ನಡಪರ ಸಂಘಟನೆ ದಲಿತ ಕಮಿಟಿ ಇತ್ಯಾದಿ ಸಂಘಟನೆಗಳ ಸಭೆಗಳು ಇದೇ ಕಾರ್ಯಾಲಯದಲ್ಲಿ ನಡೆಯುತ್ತಿವೆ ಆದ ಕಾರಣ ತಕ್ಷಣವೇ ತನಿಖೆ ನಡೆಸಿ ಇದಕ್ಕೆ ಪರಿಹಾರ ಒದಗಿಸಬೇಕು ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಜಿಲ್ಲಾಧ್ಯಕ್ಷ ಅವಿನಾಶ್ ಬುದ್ದ ಸರ್ಕಾರ್ ತಿಳಿಸಿದರು मिनिस्टर साहब है ना रहीम खान जी रहीम खान साहब और हमारा ईश्वर खंडरे और हमारा एम पी साहब सागर खंड्रे जी को मैं एक रिक्वेस्ट बोलता हूँ ये इधर आई बी एक सरकारी आई बी है ये हमारा मिनिस्टर साहब का ऑफिस ऑफिस आफि, भी है मैं वैसे ये बोलता हूँ ये ये इसके बारे में थोड़ा केयर करना देखो पानी कैसे पड़ता है पानी पड़ रहा है पानी देखो चार दिन से पानी ऐसी से पर एक क्लीन नहीं है इसके अंदर कुछ भी क्लीन नहीं है हमारे संगठन से हम दो तीन बार लेटर नो दिए उनको हमारा नगर सभी हमारे सीएमसी ऑफिस में दिए और हमारा मिनिस्टर साहब को भी बोले दो तीन बार बोले बट इसके बारे में क्या भी तनेके नहीं कर रहे मैं हमारा एक खून है ये है बट ये हमारा दलित का मीटिंग और हमारा कनाड़ा पर संगठने का मीटिंग सब मीटिंग इधर ही चलता है मगर इधर देखो ये पानी कैसा इधर क्या भी केयर नहीं करते दूसरे डिस्ट्रिक्ट में आई भी बहुत अच्छा क्लीन रहते हैं उधर ऑफिसर बहुत अच्छे क्लीन करते पर इधर हमारा हमारा दीदर में एमपी भी होनी चाहिए मिनिस्टर भी होनी चाहिए कांग्रेस सरकार में ये ये करना बोल तो मैं बोलता हूँ मेरा नाम अविनाश है कर्नाटक रक्षण के कावल पड़े जिला अध्यक्ष ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಪ್ರಯುಕ್ತವಾಗಿ ಹಮ್ಮಿಕೊಳ್ಳಲಾದ ದಸರಾ ಸಿಎಂ ಕಪ್ ಕ್ರೀಡಾಕೂಟ ಬಾಕ್ಸಿಂಗ್ ವಿಭಾಗದಲ್ಲಿ ಬೀದರ್ ಏಳು ಪದಕ ಪಡೆದಿದೆ ಮೈಸೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ದಸರಾ ಸಿಎಂ ಕಪ್ ಕ್ರೀಡಾಕೂಟದಲ್ಲಿ ಬಾಕ್ಸಿಂಗ್ ವಿಭಾಗದಲ್ಲಿ ಬೀದರ್ನ ವಿದ್ಯಾರ್ಥಿಗಳು ಒಂದು ಚಿನ್ನ ಒಂದು ಬೆಳ್ಳಿ ಐದು ಕಂಚು ಸೇರಿ ಒಟ್ಟು ಏಳು ಪದಕಗಳು ಗೆದ್ದಿದ್ದಾರೆ ಸ್ಟೀವನ್ ಚಿನ್ನದ ಪದಕ ವೀರೇಂದ್ರ ಬೆಳ್ಳಿ ಪದಕ ಹಾಗೂ ನಾಗರಾಜ್ ವರ್ಮಾ ಶಶಿಕಾಂತ್ ವಿಕ್ಕಿ ಅಂಜಲಿ ಮತ್ತು ಕವಿತಾ ಕಂಚಿನ ಪದಕ ಗೆದ್ದಿದ್ದಾರೆ ಈ ಸಂದರ್ಭದಲ್ಲಿ ಮುಖ್ಯ ತರಬೇತಿದಾರರಾದ ನಾಗರಾಜ್ ವರ್ಮಾ ಅವರು Pastite, da je drog. ಜಿಲ್ಲೆಯಲ್ಲೇ ಬಿಟ್ಟು ಬಿಡದೆ ನಿರಂತರವಾಗಿ ಸುರಿಯುತ್ತಿರುವ ಆ ಮಳೆಯಿಂದಾಗಿ ಹಲವೆಡೆ ರಸ್ತೆ ಸಮಸ್ಯೆ ಎದುರಾಗುತ್ತಿದ್ದು ಅಧಿಕಾರಿಗಳು ಪರಿಶೀಲನೆ ನಡೆಸಿ ದೂರು ಬಂದ ಕಡೆ ಶೀಘ್ರ ತುರ್ತು ನಿರ್ವಹಣೆಗೆ ಮುಂದಾಗಬೇಕು ಎಂದು ಶಾಸಕ ಡಾಕ್ಟರ್ ಶೆಲೆಂದರ್ ಬೆಲ್ದಾಳೆ ಸೂಚನೆ ನೀಡಿದರು ಇಂದು ಬೀದರ್ ದಕ್ಷಿಣ ಕ್ಷೇತ್ರದ ಚಿಟ್ಟ ಗ್ರಾಮಕ್ಕೆ ತೆರಳು ರಸ್ತೆ ಮಧ್ಯ ಮಳೆ ನೀರಿನ ರಭಸದಿಂದ ತಗ್ಗುಗುಂಡಿಗಳು ಹೆಚ್ಚಾಗಿದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಾತ್ಕಾಲಿಕ ಪರಿಹಾರ ಒದಗಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಹಿಂದಿ ದಿವಸ್ ಕಾರ್ಯಕ್ರಮವನ್ನು ವಿರೋಧಿಸಿ ಬೆಂಗಳೂರಿನ ಪಂಚತಾರ ಹೋಟೆಲ್ಗೆ ಬಲವಂತವಾಗಿ ನುಗ್ಗಿ ಗದ್ದಲ ಎಬ್ಬಿಸಿದ ಆರೋಪದ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಪರ ಸಂಘಟನೆಯ ನಲವತ್ತೊಂದು ಮಂದಿ ಸದಸ್ಯರನ್ನು ಬಂಧಿಸಲಾಗಿದೆ ಎಂದು ಪೊಲೀಸರು ಶುಕ್ರವಾರ ತಿಳಿಸಿದ್ದಾರೆ ಗೃಹ ವ್ಯವಹಾರಗಳ ಸಚಿವಾಲಯದ ರಾಜಭಾಷಾ ಸಮಿತಿಯು ಹೋಟೆಲ್ನಲ್ಲಿ ಹಿಂದಿ ಪ್ರಚಾರ ಸಭೆಯನ್ನು ನಿನ್ನೆ ಆಯೋಜಿಸಿತ್ತು ಇದರಲ್ಲಿ ಆರು ಸಂಸದರು ಭಾಗವಹಿಸಿದರು ಆಗ ಪರ ಸಂಘಟನೆಯ ಸದಸ್ಯರು ಒಳಗೆ ನುಗ್ಗಿದರು ಎಂದು ಮೂಲೆಗಳು ತಿಳಿಸಿವೆ ಕಾರ್ಯಕ್ರಮದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಸಭೆಯು ಹಿಂದಿಯ ತರ ಮಾತನಾಡುವ ರಾಜ್ಯಗಳ ಮೇಲೆ ಹಿಂದಿ ಹೇರುವ ಪ್ರಯತ್ನ ಮಾಡುತ್ತಿದೆ ಎಂದು ಕಾರ್ಯಕರ್ತರು ಆರೋಪಿಸಿದರು ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಪ್ರತಿಭಟನಾಕಾರರ ವಿರುದ್ಧ ಪ್ರಕರಣ ದಾಖಲಿಸಲಾಯಿತು ಒಟ್ಟು ನಲವತ್ತೊಂದು ಪ್ರತಿಭಟನಾಕಾರರನ್ನು ಬಂಧಿಸಿ ಒಂದನೇ ಎಸಿಜೆಎಂ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಯಿತು ನ್ಯಾಯಾಲಯವು ಅವರನ್ನು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನೆ ಕೊಪ್ಪಿಸಿದೆ ಈ ವಿಚಾರವಾಗಿ ನಗರದಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಹೇಳಿಕೆ ನೀಡಿದ್ದು ನಲವತ್ತೊಂದು ಜನ ಜೈಲಿಗೆ ಹೋಗಿದ್ದಾರೆ ಆ ಕುಟುಂಬದ ಸದಸ್ಯರು ಭಯಪಡಬೇಕಿಲ್ಲ ಸರ್ಕಾರದ ಹಣ ಲೂಟಿ ಮಾಡುವ ರಾಜಕಾರಣಿಗಳಿಗೆ ಭಯವಿಲ್ಲ ನಮ್ಮ ಭಾಷೆ ನಾಡಿಗಾಗಿ ಜೈಲಿಗೆ ಹೋದವರು ಅಂಜಬಾರದು ಎಂದಿದ್ದಾರೆ Yeah, we got all the. ಭಾರತೀಯ ವಾಯುಪಡೆ ಶುಕ್ರವಾರ ಚಂಡೀಗಢ ವಾಯುಪಡೆ ನಿಲ್ದಾಣದಲ್ಲಿ ನಡೆದ ಭವ್ಯ ಸಮಾರಂಭದಲ್ಲಿ ತನ್ನ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳನ್ನು ಔಪಚಾರಿಕವಾಗಿ ಸೇವೆಯಿಂದ ಹಿಂತೆಗೆದುಕೊಂಡಿದೆ ಸಾವಿರದ ಒಂಬೈನೂರ ಅರವತ್ತರ ದಶಕದ ಆರಂಭದಲ್ಲಿ ಸೇರ್ಪಡೆಗೊಂಡ ಮಿಗ್ ಟ್ವೆಂಟಿ ಒನ್ ಭಾರತೀಯ ವಾಯುಪಡೆಯ ಮೊದಲ ಸೂಪರ್ ಸಾನಿಕ್ ಜೆಟ್ ಆಗಿದ್ದು ವಾಯುಪಡೆ ಬಲವನ್ನು ಜೆಟ್ ಯುಗಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿತು ಆರು ದಶಕಗಳಿಗೂ ಹೆಚ್ಚು ಕಾಲ ವಿಶಿಷ್ಟ ಸೇವೆ ಸಲ್ಲಿಸಿದ ನಂತರ ಪ್ಯಾಂಥರ್ಸ್ ಎಂದು ಪ್ರಸಿದ್ಧವಾಗಿರುವ ನಂಬರ್ ಇಪ್ಪತ್ತ್ ಮೂರು ಸ್ಕ್ವಾಡ್ರನ್ನ ಕೊನೆಯ ಮಿಗ್ ಟ್ವೆಂಟಿವನ್ ವಿಮಾನಗಳಿಗೆ ಭಾವನಾತ್ಮಕ ವಿಧೇಯ ನೀಡಲಾಯಿತು ಈ ಕಾರ್ಯಕ್ರಮದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಮಾಜಿ ವಾಯುಪಡೆ ಮುಖ್ಯಸ್ಥರಾದ ಎಸ್ ಪಿತ್ತಾಗಿ ಮತ್ತು ಬಿಎಸ್ ಧನೋವಾ ಸೇರಿದಂತೆ ಹಲವರು ಉನ್ನತ ಗಣ್ಯರು ಭಾಗವಹಿಸಿದರು ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲ ಮತ್ತು ಇತರ ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿಗಳು ಸಹ ಉಪಸ್ಥಿತರಿದ್ದರು ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಗಳು ವಂದನೆಗಳು